ಚಿತ್ತಾರ ಸ್ಟಾರ್ ಅವಾರ್ಡ್ಸ್ 2024ರ ಮುಂದಿನ ಪ್ರಶಸ್ತಿ. ಮುನ್ನಡೆಸುವಂತ ಲೀಡರ್ ಸರಿಯಾಗಿದ್ರೆ ಎಂತ ಹಾದಿನಾದ್ರೂ ಸಲೀಸಾಗಿ ದಾಟ್ಬಿಡ್ಬೋದು. ಹಾಗೆ ಒಂದು ಸಿನಿಮಾದ ನಿರ್ದೇಶಕ ಗಟ್ಟಿಯಾಗಿದ್ದರೆ ಏನೇ ಸಮಸ್ಯೆ ಇದ್ರೂ ಎದುರಿಸಿ ಮುನ್ನಡೀತಾ ಇರ್ಬೋದು. ನಿರ್ದೇಶಕ ಅಂತಂದ್ರೆ ದಾರಿ ತೋರಿಸೋನು ಅಂತ ಹೇಳ್ತಾರೆ. ಸೊ ಈಗ ಈ ವರ್ಷದ ಬೆಸ್ಟ್ ನಿರ್ದೇಶಕನನ್ನ ಗೌರವಿಸುವಂತ ಸಮಯ. ಈ ಒಂದು ಪ್ರಶಸ್ತಿಯನ್ನು ಕೊಡೋದಕ್ಕೆ ವೇದಿಕೆ ಮೇಲೆ ಬರ್ತಾರೆ ಕನ್ನಡದ ಹೆಸರಾಂತ ನಿರ್ದೇಶಕ ಶಶಾಂಕ್ ಹಾಗೂ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್ನ MD ಆದಂತಹ ಸಂತೋಷ್, ವಿನೋದ್ ಹಾಗೂ ಪ್ರಮೋದ್. ಚಿತ್ತಾರ ಸ್ಟಾರ್ ಅವಾರ್ಡ್ಸ್ 2024ರ Best Director ಈ ಒಂದು ಪ್ರಶಸ್ತಿ ಯಾರ ಪಾಲ್ಗೆ ಹೋಗ್ತಾ ಇದೆ ಸರ್?
ಇದು ಮೋಸ್ಟ್ಲಿ ರೆಕಾರ್ಡ್ ಅಂತ ಅನ್ಸುತ್ತೆ.
ಯಾಕೆ?
ಫಸ್ಟ್ ಟೈಮ್ ಇರ್ಬೇಕು ಈ ಥರ ನಡೀತಾ ಇರೋದು.
ಹೌದಾ?
ಹೌದು, ನಾಮಿನೇಷನಲ್ಲಿ ನನ್ನ ಹೆಸರು ಇದೆ.
ಹೌದು, ಆಕ್ಚುಲಿ ಓ ನಾಮಿನೇಷನ್.
ಬೆಸ್ಟ್ ಡೈರೆಕ್ಟರ್ ನಾಮಿನೇಷನ್ಸಲ್ಲಿ ನನ್ನ ಹೆಸರು ಇದೆ.
ಹೌದು, ಆದ್ರೂ ನೀವೇ ಪ್ರಶಸ್ತಿ ಕೊಡಕ್ ಬನ್ನಿ.
ನನಗೆ ಅವಾರ್ಡ್ ಕೊಡ್ತೀರಾ ಅಂತ ಬಂದೆ.
ಏನಾಗಿದೆ ಅಂದ್ರೆ ಒಂಥರ ಈ ಪರಿಸ್ಥಿತಿ ನನಗೂ ಬೇಡ ನಿಮಗೂ ಬೇಡ, ಅದಕ್ಕೆ ಹಂಗಾಗಿದೆ.
ನೀವು ಇಲ್ಲ, ಜಸ್ಟ್ ಜೋಕಿಂಗ್.
ಎಸ್,
ಅಂದರೆ ಈ ವರ್ಷದ ಅತ್ಯುತ್ತಮ ನಿರ್ದೇಶಕ ಮೋಸ್ಟ್ಲಿ ನೀವೆಲ್ಲರ ಗೆಸ್ ಮಾಡಿರ್ತೀರಾ, ತರುಣ್ ಕಿಶೋರ್ ಸುಧೀರ್ ಫಾರ್ ಕಾಟೇರ.
ಕಂಗ್ರ್ಯಾಚುಲೇಷನ್ಸ್ ತರುಣ್ ಅವರೇ, ಸೂಪರ್, ಸಖತ್ ಖುಷಿ ಆಯ್ತು. ಈ ವರ್ಷದ ಬೆಸ್ಟ್ ಡೈರೆಕ್ಟರ್ ಆಗಿ ಈ ಒಂದು ಪ್ರಶಸ್ತಿನ ಕೈಲಿ ಹಿಡ್ಕೊಂಡಿದ್ದೀರಾ. ಈ ಪ್ರಶಸ್ತಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವಾರ್ಡು ಮೈಕು ಬಿಡುತ್ತಲ್ಲ ನಾನು ಅಂತ, ಮೈಕು ಕಿತ್ಕೊಂಡ ಅಂತ ಅನ್ಕೋಬಿಡಿ ಸರ್. ಮೊದಲನೇದಾಗಿ ಶಶಾಂಕ್ ಸರ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ನನ್ನ ಜೊತೆ ಅವ್ರ ನಾಮಿನೇಷನ್ ಇರುವಂಥದ್ದು. ಎರಡನೇದು, ಅವ್ರು ನಮ್ಮ ನೈಬರು, ನಾವೆಲ್ಲ ಒಂದೇ ಅಪಾರ್ಟ್ಮೆಂಟ್ಸಲ್ಲಿ ಇರೋದು.
ಓಹೋ,
ಸೊ ಒಂದೇ ಥರ ಮೈಂಡ್ ಸೆಟ್ ವರ್ಕ್ ಆಗ್ತಿರ್ಬೋದು, ನಾಮಿನೇಷನ್ಸಲ್ಲಿ ಬಂದಿದ್ದೀವಿ. ಸೊ ಈ ಸತಿ ಪ್ರಶಸ್ತಿ ನನಗೆ ಸಿಕ್ಕಿದೆ. So thank you sir, thank you so much.
ಪ್ರಶ್ನೆ ಅದಲ್ಲ, ಇನ್ಮೇಲೆ ನಿಮ್ಗೆ ಸಿಕ್ಕದಾಗಲ್ಲ ಅದನ್ನ ಹೇಳ್ತಾರೇನೋ, ನಾನ್ ನಾಮಿನೇಷನ್ ಇಂದ ನನ್ನ ಕೈಲೇ ಕೊಡ್ಸಿಯಾರೆ ಅಂತ.
ಇಲ್ಲ, ನಾಮಿನೇಷನ್ ಇದ್ದಂಥ ಅಷ್ಟು ಜನನೂ ಡಿಸರ್ವಿಂಗ್ ಇದ್ದಾರೆ. ಅಷ್ಟು ಅದ್ಭುತವಾದ ಸಿನಿಮಾಗಳು. ಸರ್ ಮಾಡಿದ ಸಿನಿಮಾನು ಅಷ್ಟೇ, ನಾನು ಪ್ರೀಮಿಯರ್ಗೆ ಹೋಗಿದ್ದೆ, ನಾನು ಅವತ್ತು ಹೇಳಿದ್ದೆ ಅದು one of the best family films ಆ ವರ್ಷದ್ದು ಅಂತ.
ಬಟ್ ಇವತ್ತು ಕಾಟೇರಾಗಿ ನನಗೆ ಇದು ಸಿಕ್ಕಿರೋದು ಭಾಳ ಖುಷಿ ಆಗ್ತಿದೆ. ನಾನು ಈ ಸಿನಿಮಾ ನನಗೆ ಅವಕಾಶ ಮಾಡಿಕೊಟ್ಟಂತ ಮೊದಲೇ ನಂಗೆ thanks ಹೇಳಬೇಕಾಗಿರೋದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ. ಅವರಿಂದನೇ ಆಗಿದ್ದ ಸಿನಿಮಾ ಇದು. ಹಾಗೆ ನಮ್ಮ ನಿರ್ಮಾಪಕರಾದಂಥ ರಾಕ್ಲೈನ್ ಸರ್ಗೆ. ಆ್ಯಂಡ್ ಒಬ್ಬ ಡೈರೆಕ್ಟರ್ ಆಗಿ ನಾನು ಇದನ್ನು ಹಿಡ್ಕೊಂಡಿರ್ಬೋದು, ಬಟ್ ಇದ್ರ ಹಿಂದೆ ಒಂದು ದೊಡ್ಡ ತಂಡ ಒಂದು ಶ್ರಮ ವಹಿಸಿದ್ದಾರೆ. ನನ್ನ DOP Sudhakar ಆಗಿರ್ಬೋದು, ಪ್ರಕಾಶ್ ಎಡಿಟರು, ಆರ್ಟ್ ಡೈರೆಕ್ಟರ್ ಗುಣ, ನಮ್ಮ ಹರಿ ಸರ್ ಮ್ಯೂಸಿಕ್, ಈ ಥರದೊಂದು ದೊಡ್ಡ ತಂಡ ಸೇರಿ ಮಾಡಿದ್ದಕ್ಕೆ ಆದಂಥದ್ದೊಂದು ಕಾಟೇರ. ಹೋದ ವರ್ಷ ಲಾಸ್ಟಲ್ಲಿ ನಮಗೆ ರಿಲೀಸ್ ಆಗಿ ಒಂದು ಅಷ್ಟು ಅದ್ಭುತವಾದಂಥ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ಸಿನಿಮಾಗೆ. ಸೊ ಅದಕ್ಕೆ ಗುರ್ತಿಸಿ ಕೊಟ್ಟಿದ್ದಕ್ಕೆ ನನ್ನ ಇಡೀ ಟೀಮ್ ಪರವಾಗಿ ನಾನು ರಿಸೀವ್ ಮಾಡ್ತಾ ಇದ್ದೀನಿ ಇದನ್ನಷ್ಟೇ.
Very nice, very nice. So ಖಂಡಿತವಾಗ್ಲೂ ಇನ್ನೊಂದಷ್ಟು ಮಾತಾಡೋಣ. ಬರೋದಕ್ಕಿಂತ ಮುಂಚೆ ಪ್ರಶಸ್ತಿಯನ್ನು ನೀಡಿದಂತ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಬೀಳ್ಕೊಡ್ತಾ ಇದ್ದೀನಿ. Thank you sir, thank you. Tarun ಅವರು ಇದ್ದಾರೆ ಅಂತ ಸುಮ್ಮನೆ ಹಂಗೆ ಬಿಡೋಕ್ಕಾಗಲ್ಲ, ಯಾಕೆಂದ್ರೆ ಅದ್ಭುತವಾದ ನಿರ್ದೇಶಕರು ನಾವು ಮಾತಾಡಿಸದೆ ಬಿಡೋಕೆ ಸಾಧ್ಯನೇ ಇಲ್ಲ. ಸೊ ಈಗ ಒಂದು ಸಣ್ಣ ಆಟ ಆಡೋಣ ಸರ್. ಏನಪ್ಪಾ ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಏನು ಅಂದ್ರೆ, ಕನ್ನಡದಲ್ಲಿ most wanted, most eligible bachelor ಅಂದ್ರೆ that is Tarun Sudhir. ಏನ್ ವರ್ಷದಿಂದ ವರ್ಷಕ್ಕೆ ಸಿನಿಮಾ ಮೇಲೆ ಹಿಟ್ ಸಿನಿಮಾ ಹಿಟ್ಟು ಕೊಡ್ತಾ ಇದ್ದೀರಾ, ಅವಾರ್ಡ್ ತಗೋತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ, ಆದ್ರೆ ಮದುವೆ ಕಡೆ ಯಾಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ? ಯಾಕೆ ನೀವು ಒಬ್ಬರೇ ಯಾಕೆ ಸಂತೋಷವಾಗಿರ್ಬೇಕು ಹೇಳಿ ಸರ್?
ಅದೇ ನೀವೇ ಆನ್ಸರ್ ಹೇಳ್ತೀರಾ, ಸಂತೋಷವಾಗಿ ಇರಬೇಕು ಅನ್ನೋದು ಅಂತ ಒಂದು ಆನ್ಸರ್ ಹೇಳ್ತಾ ಇದ್ದೀರಾ. ಬಟ್ ಏನು ಆ ಥರದೇನು ನನ್ನ ಡಿಸಿಷನ್ ಇಲ್ಲ, ಮದುವೆ ಆಗಬಾರ್ದು ಅನ್ನೋ ಡಿಸಿಷನ್ ಖಂಡಿತವಾಗ್ಲೂ ಇಲ್ಲ. ನನ್ನನ್ನು ಇಷ್ಟಪಡುವಂಥ ಒಂದು ಹುಡುಗಿ ಬರಬೇಕು.
ನೋಡಿ, ಕರ್ನಾಟಕದಲ್ಲಿ ಹುಡುಕಿದ್ರೆ ಈ ಚಿತ್ತರ ಈ ಒಂದು ಹಾಲಲ್ಲೇ ಸಿಕ್ಬಿಡ್ತಾರೆ.
ಇಲ್ಲ ನಿಜ
ತರುಣ್ ಸುಧೀರ್ ಅವ್ರನ್ನ ಇಷ್ಟಪಡೋ ಹುಡುಗಿರೆಲ್ಲ ಕೈ ಎತ್ತಿ ದಯವಿಟ್ಟು. ಯಾರು ಇಷ್ಟಪಡ್ತೀರಿ?
ಬೇಡ, ಇಲ್ಲಿ ಬೇಡ ಬಿಡಿ, ಯಾಕೆ ಮರ್ಯಾದೆ ತೆಗಿತೀರಾ, ಅಲ್ಲಿ ಬನ್ನಿ ನಾನು ಹೇಳ್ತೀನಿ.
ಹಂಗಲ್ಲ, ಗಂಡಸ್ರು ಎತ್ತವ್ರೇ.
ಏನೋ ಅವ್ರ ಕಡೆ ಯಾರೋ ಇರ್ಬೋದ್ರಿ, ನೀವು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ, ಅವ್ರ ಕಡೆಯವ್ರು ಯಾರೋ ಇರ್ತಾರೆ ಅಂತ ಅಂದ್ಬಿಟ್ಟು.
ಓ ಮದ್ವೆ ಆಗಪ್ಪ, ಅವ್ರ ಕಡೆಯವ್ರು ಯಾರೋ. ಅದು ನೀವು ಮದ್ವೆ ಆಗೋ ಹುಡುಗಿ, ಆ ಹುಡುಗಿಗೆ ಏನಿರ್ಬೇಕು ಹೇಳಿ?
ಏನಿಲ್ಲ, ಸಿ ನನಗೆ ಆಲ್ರೆಡಿ ಮದುವೆ ಆಗೋಗಿದೆ ನನಗೆ.
ಏನಿಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಅದನ್ನ ಸಿನಿಮಾ ಜೊತೆಗೆ ಅದನ್ನ ಒಪ್ಕೋಬೇಕು ಫಸ್ಟ್ ಅವರು.
ಸಿನಿಮಾ ಜೊತೆ ಅಂತ ಹೇಳ್ಬೇಡಿ. ಇಲ್ಲ, ಈಗ ಹೆಣ್ಣು ಹುಡುಗಿ ಬಗ್ಗೆ ಮಾತಾಡ್ತಾ ಇದೆ, ಸಿನಿಮಾ ಜೊತೆ ಫಸ್ಟ್ ನೈಟ್ ಮಾಡೋಕ್ಕಾಗಲ್ಲ.
ಸಿ ನಾನು ತುಂಬ ಸಿಂಪಲ್ ಆಗಿ ಹೇಳ್ತೀನಿ ನಿಮಗೆ, ಅದೇನಂತ ನನ್ನ ಕಾಂಪ್ಲಿಕೇಶನ್ಸ್ ಇಲ್ಲ. ನಾನು
ಅಲ್ಲ ಅಂದ್ರೆ ನಿಜವಾಗ್ಲೂ ಇದರಿಂದ ಆಫರ್ಸ್ ಬರುತ್ತೆ ನಿಮ್ಗೆ.
ಆಯ್ತು,
ಓ, ಇಬ್ರು ಎದ್ರು ತರುಣ್, ಓ ಮೈ ಗಾಡ್, ನಾಚಿ ನೀರಾಗಿ ಬೆಂಡಾಗಿ ಕೂತ್ಬಿಟ್ರು. ಎಲ್ಲಿ ಹೇಳಿ?
ನನಗೇನು ಆ ಥರ ತುಂಬ ಎಕ್ಸ್ಪೆಕ್ಟೇಷನ್ಸ್ ಹಾಗೆ ಹಿಂಗೆ ಅಂತಲ್ಲ. ನನ್ನ ಕೆಲಸನ ಗೌರವಿಸ್ಬೇಕು ಮೊದಲನೇದಾಗಿ.
ಓಕೆ,
ಎರಡನೇದು, ನನಗೆ ನಮ್ಮ ತಾಯಿನೇ ಇಲ್ಲ, ಅವ್ರಿಗೆ ಚೆನ್ನಾಗಿ ನೋಡ್ಕೋಬೇಕು. ನಮ್ಮ ತಾಯಿ ಅವರು ಹೊಂದ್ಕೊಂಡು ಚೆನ್ನಾಗಿದ್ರೆ ನಾನು ಹಿಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಏನದು ಏನು ನನಗೇನು ಟೆನ್ಷನ್ ಇಲ್ಲ. ನಾಲ್ಕು ಗೋಡೆ ಮಧ್ಯೆ ನಾವೇ ಕಾಲಿಡ್ಕೊಂಡ್ರೆ ತಪ್ಪಾಗಲ್ಲ ಬ್ರದರ್, 100% ಆರಾಮಾಗಿರ್ಬೋದು.
ನೋಡಿ, ಬಹಳ ಕಷ್ಟವಾದ ಕೇಳಿದಿರಿ. ಈ ತರ ಎಲ್ಲ ಮ್ಯಾಚ್ ಆಗೋದು ಕಷ್ಟ ಇದೆ. ಆದ್ರೂ ಪರವಾಗಿಲ್ಲ, ಆ ಥರ ಹೆಣ್ಣು ನಿಮ್ಮಲ್ಲಿದ್ರೆ ಅಥವಾ ಆ ಥರ ಹೆಣ್ಣು ನೀವಾಗಿದ್ರೆ please contact mister Tarun Sudhir. ಇದನ್ನ ಹೇಳ್ತಾ ನೋಡಿ, ಇಲ್ಲೊಂದು ಚಿಕ್ಕ ಚಾಲೆಂಜ್ ಇದೆ ನಿಮ್ಗೆ. ಏನಪ್ಪಾ ಅಂದ್ರೆ, ನೀವು ಒಂದೊಳ್ಳೆ ಸಾಂಗ್ ಅನ್ನೆಲ್ಲ ಮಾಡಿದ್ರಿ, ಕಣ್ಣು ಹೊಡೆಯಕ ಅಂತೆಲ್ಲ ಫುಲ್ಲು ಹಾಡೆಲ್ಲ ರೆಡಿ ಮಾಡಿಬಿಡ್ತೀರಿ ನೀವು. ನೀವೊಂಥರ ಕಣ್ಣಲ್ಲೇ ಮ್ಯಾಜಿಕ್ ಮಾಡುವಂಥ ಡೈರೆಕ್ಟರ್ ನೀವು. ಈಗ ನಿಮಗೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ ನಾನು. ಒಂದಷ್ಟು ಬ್ಯೂಟಿಫುಲ್ ಕಣ್ಣುಗಳನ್ನ ತೋರಿಸ್ತೀನಿ. ಆ ಕಣ್ಣುಗಳು ಯಾರ್ದು ಅಂತ ನೀವು ಗೆಸ್ ಮಾಡ್ಬೇಕು. ಆ ಗೆಸ್ ಮಾಡಿದ್ರೆ ನಿಮಗೆ ಒಂದು ಸ್ಪೆಷಲ್ ಆಫರ್ ನಾನು ಕೊಡ್ತಾ ಇದ್ದೀನಿ. ಓಕೆನಾ? ರೆಡಿನಾ?
ಓಕೆ, ಟ್ರೈ ಮಾಡ್ತೀನಿ.
ಎಷ್ಟು ಅಬ್ಸರ್ವ್ ಮಾಡ್ತೀವಿ ನೀವು ಒಂದು ಹುಡುಗಿಯ ಕಣ್ಣನ್ನ?
ನೋಡೋಣ, ಡೈರೆಕ್ಟರ್ ಆಗಿ ಒಂದು ಫ್ರೇಮಿಂಗ್ ಸೆನ್ಸ್ ಇರುತ್ತೆ, ಯೂಶುವಲ್ ಆಗಿ ಕಣ್ಗಳಿಗೆಲ್ಲ ಕ್ಲೋಸ್ ಅಪ್ ಇಟ್ಟು ಅಭ್ಯಾಸ ಇರುತ್ತೆ. ಟ್ರೈ ಮಾಡೋಣ.
ನಿಮ್ ಪ್ರಕಾರ ಎಷ್ಟು ಸರಿಯಾಗಿ ಉತ್ತರ ಕೊಡ್ಬೋದು ನೀವು? ಒಂದು ಐದರಲ್ಲಿ.
ಐದಕ್ಕೈದು ಟ್ರೈ ಮಾಡೋಣ ಬ್ರದರ್, ಅದ್ರಲ್ಲಿ ಏನಿದೆ?
ಹೆಂಗೆ ನೋಡ್ರಿ ಬೇಡ ಕಣ್ಣನ್ನ. ಎಲ್ಲಿ ನೋಡೋಣ, ಬರ್ಲಿ ಮೊದಲನೇ ಕಣ್ಣು. ಈ ಕಣ್ಣು ಹೊಡೆಯಕ ಬರ್ಲಿ. ಹಾ, ನೀವೇ ಸುಮ್ಮನಿರಿ. ಎಸ್, ಯಾರ ಕಣ್ಣಿದು?
ಅದೇ ಅದು ಫಸ್ಟ್ ಆಫ್ ಆಲ್ ಅದು ಔಟ್ ಆಫ್ ಫೋಕಸ್ ಅಲ್ಲಿ ಇದೆ, ಆ ಪಿಕ್ಸೆಲ್ ಲೈಟ್ ಆಗಿದೆ. ನೀವು ಈ ಥರದೊಂದು ಫೋಟೋ ಹಾಕ್ಬಿಟ್ಟು ಹೇಳು ಅಂತಂದ್ರೆ
ಅಲ್ಲ, ನಾವು ಕಷ್ಟ ಆಗ್ಲಿ ಅಂತಾನೆ ಕೊಟ್ಟಿರೋದು. ಬೇಡ ಗುರು, ಆಕ್ಚುಲಿ ಬಹಳ ಈಸಿ ಆಗಿದೆ. ಸ್ವಲ್ಪ ಕ್ಲೂ ಕೊಡ್ಲಾ?
ಅವ್ನು ಕೊಡಿ.
ಹೀರೋಯಿನ್
ಅಲ್ಲಿ ಚೆನ್ನಾಗಿ ಹೇಳಿದ್ರಿ.
ಅಲ್ಲಿ ನೋಡಿ. ಇವಾಗ
ಒಂದೇನು ಕರೆಕ್ಟಾಗಿ ಹೇಳಿ ಒಂದು.
ಇನ್ನೊಂದು ಕ್ಲೂ ಕೊಡ್ಲಾ?
ಹಾ ರೈ,
ವೆರಿ ಫೇಮಸ್ ಹೀರೋಯಿನ್. ನಿಮ್ ತರನೇ ಡಿಂಪಲ್ ಬೀಳುತ್ತೆ.
ಯಾವ ದಶಕದ್ದು ಅಂತ ಹೇಳಿ ಅಟ್ಲೀಸ್ಟ್.
ಇದೇ ದಶಕದ್ದು. ನಿಮ್ ತರ ಡಿಂಪಲ್ ಬೀಳುತ್ತೆ.
ರಚಿತಾ ರಾಮ್ ಅವರಾ?
ಎಕ್ಸಾಕ್ಟ್ಲಿ. ಆನ್ಸರ್ ಸರಿಯಾಗಿದೆಯಾ ತಪ್ಪಾಗಿದೆಯಾ ತೋರಿಸಿ. ಎಸ್, ಏನ್ ರೈಟ್ ಗೆಸ್ ಅಮ್ಮ, ವೆರಿ ನೈಸ್.
ತುಂಬಾ ಅದು ಹಳೆ ಫೋಟೋ ತರ ಅನಿಸ್ತಾ ಇತ್ತು ಅದು, ಇಷ್ಟು ಕ್ವಾಲಿಟಿ ಗೊತ್ತಾಗ್ಲಿಲ್ಲ ಅದು.
ನೋಡಿ, ದೊಡ್ಡದನ್ನ ಸಣ್ಣದಾಗಿ ಮಾಡಿ ತೋರಿಸಿದ್ರೆ ಹಂಗಾಗುತ್ತೆ.
ಓಕೆ,
ಈಗ
ಸಣ್ಣದನ್ನ ದೊಡ್ಡದು ಮಾಡಿ ತೋರಿಸ್ತಾ ಇರೋದು ಅದು, ದೊಡ್ಡದನ್ನ ಸಣ್ಣದ್ ಮಾಡ್ತಾ ಇಲ್ಲ. ಇಲ್ಲಿ ನಡೀತಾ ಇರೋದು ಅದು, ಸಣ್ಣದನ್ನ ದೊಡ್ಡದು ಮಾಡಿ ತೋರಿಸ್ತಾ ಇದಾರೆಲ್ಲ.
ನೀವು ಅಲರ್ಟ್ ಆಗಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೇನೆ. Okay, very naughty boy. Next photo ತೋರಿಸಿ. ಹಾ, ಬಹಳ ಈಸಿ.
ರಕ್ಷಿತಾ ಮೇಡಮ್ಮ, Rakshita madam,
ಹಾ, Rakshita madam, exactly you're wrong. ಯಾರಿಗಾದ್ರೂ ಗೊತ್ತಾ? ಕೈ ಎತ್ತಿ. ಈ ಕಣ್ಣನ್ನ ಯಾರು ಗೆಸ್ ಮಾಡ್ತೀರಾ?
ನೀನೇ ಒಂದು ಕ್ಲೂ ಕೊಡು ಹೇಳೋಣ ನೋಡೋಣ.
ಡಾಲಿ ಅವರು ಇಲ್ಲೇ ಇದ್ದಾರೆ. ಡಾಲಿ ಅವರು ಗೆಸ್ ಮಾಡ್ಬೋದಾ ಈ ಕಣ್ಣು ಯಾರ್ದು ಅಂತ? ಹಾ, ಏ ಒಂದು ಮೈಕ್ ಕೊಡಿ, ಮೈಕ್ ಕೊಡಿ. ಆಕ್ಚುಲಿ ಡಾಲಿ ಅವರು ಈ ಚಾಲೆಂಜಿಗೆ ಸೇರ್ಕೋಬಹುದು, ಯಾಕಂದ್ರೆ ಅವರು ಮೋಸ್ಟ್ ವಾಂಟೆಡ್ ಬ್ಯಾಚುಲರೇ.
ತಾರಮ್ಮ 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 ತಾರಮ್ಮ.
ಏನ ತಾರಮ್ಮ?
ಹೀರೋಯಿನ್ ಹೀರೋ ನಾನೇ ಸ್ವಲ್ಪ ಹತ್ರದಲ್ಲಿದ್ದೀನಿ, ನೀನು ಅಲ್ಲೆಲ್ಲೋ ದೂರದಲ್ಲಿದೆಯಾ ಡಾಲಿ.
ಯಾಕೆ ಇವರಿಬ್ರು ಇನ್ನೂ ಮೋಸ್ಟ್ ವಾಂಟೆಡ್ ಬ್ಯಾಚುಲರ್ ಆಗಿದ್ದಾರೆ ಅಂತ ಇವಾಗ ಅನ್ನಿಸ್ತಾ ಇದೆ. ನಾಗಭೂಷಣ್, ಓ ವೈಫ್ ಪಕ್ಕ ಕೂತಿರ್, ಪರವಾಗಿಲ್ಲ. ಆದ್ರು
ನೀನೇನೊಂದು ಕ್ಲೂ ಹೇಳಪ್ಪ, ಇರ್ಲಿ.
ಸ್ವಲ್ಪ ಮೂಗಿಗೆ ತೋರಿಸಿ,
ಏನ್ ತೋರ್ಸ್ಬೇಕಾ?
ಸ್ವಲ್ಪ ತೋರಿಸಿ, ಮೂಗು ಬಾಯಿ ತೋರಿಸಿ ಹೇಳ್ತೀನಿ.
ಏನ್ ತೋರ್ಸ್ಬೇಕು? ಸ್ವಲ್ಪ ಎಲ್ಲ ತೋರ್ಸ್ಬಿಡ್ತೀವಿ. ಕಣ್ಣು ಅಂತ ಹೇಳಿದ್ದು. South Indian famous heroine,
ಯಶಾನ?
ಕನ್ನಡಕ್ಕೆ ಇನ್ನೂ ಬಂದಿಲ್ಲ,
ಏ ಹಂಗೆ ಹೇಳ್ರಿ ಮತ್ತೆ ನೀವು ಅವಳು ಬೇರೆ
ಬೇರೆ ಭಾಷೆಯವರ?
ಬೇರೆ ಭಾಷೆ.
ಭಾಷೆಯವರೇ.
ಜ್ಯೋತಿಕಾ ಅವರ?
ಹತ್ತತ್ರ ಇದ್ದೀರಾ.
ಕೀರ್ತಿ,
ಇಲ್ಲ ಇಲ್ಲ ಇಲ್ಲ,
ಯಾರು? ಕಿರಿಕೀರ್ತಿನ
ಕೀರ್ತಿ ಸುರೇಶ್.
ಕೀರ್ತಿ ಸುರೇಶ್ ಅಲ್ಲ,
ಕೀರ್ತಿ ಸುರೇಶ್.
ಹಾ,
ಈ ಆನ್ಸರ್ ಸರಿನಾ ತಪ್ಪ ತೋರಿಸಿ. ಏ ಬಟ್ ಡಾಲಿ ಅವರೇ, ಇರ್ಲಿ ಇರ್ಲಿ ಇರ್ಲಿ, what a right guess. ನಿಜವಾಗ್ಲು ಬಲಿ ಜೋರಾಗಿ ಚಪ್ಪಾಳೆ. ಸರಿ ನೋಡಿದಿರ ಕಣ್ಣು ಅಂತ ಅರ್ಥ ಆಯ್ತು.
ನನಗೆ ತುಂಬಾ ಫೇವ್ರೇಟ್ ನಟಿ ಅವರು, ಅದಕ್ಕೆ.
ಹಾ ಹಾ,
ಹಂಗೇನಿಲ್ಲ, ಸುಮ್ಮನೆ ಗೆಸ್ ಮಾಡ್ಕೋತಾ ಹೋದೆ, ಯಾವುದೋ ಒಂದು ವರ್ಕ್ ಆಯ್ತು ಅಷ್ಟೇ.
ಓಕೆ. ಈಗ ಇನ್ನೂ ಒಂದು ಫೋಟೋ ಇದೆ, ಅದು ಬಂದ್ಬಿಡ್ಲಿ, ಬರ್ಲಿ ಫೋಟೋ. ಇದನ್ನ ಯಾರು ಬೇಕಾದ್ರೂ ಕಂಡುಹಿಡಿತಾರೆ. ತರುಣ್ ಅವರೇ, ಕಮಾನ್.
ರಮ್ಯಾ ಮೇಡಮ್.
ಹೆಂಗ್ ಹೇಳಿದ್ರಿ?
ಅದೇ ಕಣ್ಣು ನೋಡಿ ಹೇಳ್ತಾ ಇದ್ದೀನಿ.
ಅಲ್ಲ, ಅದ್ ನಿಜ, ಅದ್ ನಿಜ. ಇಷ್ಟೊತ್ತಂಗ ಹೇಳಿಲ್ವಲ್ಲ, ಇವ್ರದ್ದು ಮಾತ್ರ ಅದ್ ಹೆಂಗ್ ಕರೆಕ್ಟಾಗಿ ಹೇಳ್ತಾ ಇರಿ?
ಅಲ್ಲ,
ಅಂದ್ರೆ ಜಾಸ್ತಿ ನೋಡಿದ್ದೀರಿ.
ನಮ್ಮ ಜನ್ರೇಷನ್ ಅಲ್ಲಿ ರಕ್ಷಿತಾ ಮೇಡಮ್, ರಮ್ಯಾ ಅವರೇ ತಾನೇ ಇಬ್ಬರೇನೆ ಸೂಪರ್ ಸ್ಟಾರ್ಸ್ ಇದ್ದಿದ್ದು.
ಆಹಾ, ಈ ಉತ್ತರ ಸರಿನಾ ತಪ್ಪ ತೋರಿಸಿ.
ಸೊ
ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ತೋರಿಸ್ಬಿಡಿ. ಪಟ್ ಅಂತ ಪಟ್ ಅಂತ ತೋರಿಸಿ. ನೆಕ್ಸ್ಟ್
ಇದು ನಾನು ನೋಡ್ದೇನೋ ಹೇಳ್ತೀನಿ,
ನೋಡ್ದೇನು ಹೇಳೋದ, ಇದೆಂಗೆ?
ರಕ್ಷಿತಾ ಮೇಡಮ್.
ಕೊಡಿ, ಕೈ ಕೊಡಿ. ಕಂಗ್ರ್ಯಾಚುಲೇಷನ್ಸ್. ಯಾರು ಉತ್ತರ ಕೊಡ್ತೀರಾ ಸರಿಯಾಗಿದನ್ನ? ಆಹಾ, ಇನ್ಯಾರು ಕೊಡ್ತೀರಿ? ರೂಪಿಕಾ. ಹೋಲಿ ಬಿಡಿ.
ನಿಶ್ವಿಕಾ.
ಯಾರು? ನಿಶ್ವಿಕಾನ?
ಯಾ.
ನಿಶ್ವಿಕಾ ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ಉತ್ತರ ತೋರಿಸಿ ಪ್ಲೀಸ್. ನಿಶ್ವಿಕಾ.
ಈ ಫೋಟೋ ಅವ್ರ ಹತ್ರನೂ ಇರಲ್ಲ, ಅಂಥದ್ದು ಯಾವ್ದೋ ತಂದು ಹಾಕಿದ್ದೀರ
ನೋಡಿ, ವಾರ ಆಯ್ತು ಅಂದ್ರೆ ಜೊತೆನೆ ಕೂತ್ಕತ್ತೀರ, ಅಂದ್ರೂ ಕಣ್ಣು ನೋಡಿಲ್ಲ ಅಂದ್ರೆ
ಸರ್. ನಾವು ಹಿಂಗೆ ಪಕ್ಕ ಪಕ್ಕದಲ್ಲಿ ಕುತ್ಕೊಳ್ಳೋದು, ಹಿಂಗೆ ಎದುರ ಬದ್ರ ಕುತ್ಕೊಳ್ಳಲ್ಲ.
ಮತ್ತೆ ನೋಡ್ದೇನೆ ಹೇಳ್ತೀನಿ ರಕ್ಷಿತಾ ಅಂದ್ರಿ.
ಅವ್ರು ಬರ್ತಾರೆ ಅಂತ ಆಸೆ ಅಷ್ಟೇ, ಅದಕ್ಕೆ ನೋಡ್ಲಿಲ್ಲ ನಾನು.
ಅಂದ್ರು ನಾವು ರಕ್ಷಿತಾ ಅವ್ರದ್ದೇ ಇವಾಗ ಹಾಕ್ಬೇಕು, ಅದನ್ನೇ ತೋರಿಸಿ ಹೇಳಬೇಕು. ಬಟ್ ನಿಜವಾಗ್ಲೂ ಇದರಿಂದ ಒಂದು ಗೊತ್ತಾಗತ್ತೆ, ಸತ್ಯವಾದ ನಿಜವಾದ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅಂದ್ರೆ ನೀವೇ. ಒಂದು ಹುಡುಗಿಯ ಕಣ್ಣೂ ನೋಡದೆ ಇರುವಂತ ಇಷ್ಟು ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾರೆ? ಸಾಧ್ಯನೇ ಇಲ್ಲ. ನೋಡಿ, ನಾನು ಆಗ್ಲೇ ಹೇಳಿದ್ದೀನಿ ನಿಮ್ಗೊಂದು ಆಫರ್ ಕೊಡ್ತೀನಿ ಅಂತ. ಈಗ ಯಾರ್ಯಾರಿಗೆ ಸರಿಯಾದ ಉತ್ತರ ಕೊಟ್ಟಿದ್ದೀರೋ ಅವರೆಲ್ಲರಿಗೂ ನಿಮಗೆ ಒಂದು ಒಳ್ಳೆ ಹುಡುಗಿನ ಹುಡ್ಕೊಡಿ ಅಂತ ಒಂದು ರಿಕ್ವೆಸ್ಟ್ ಅನ್ನ ಕಳ್ಸ್ಕೊಡ್ತೀವಿ. ಅವ್ರು ಯಾರನ್ನ ಹುಡ್ಕೊಡ್ತಾರೋ ದಯವಿಟ್ಟು ನಮ್ಮ ತರುಣ್ ಅವ್ರಿಗೆ ಒಳ್ಳೊಳ್ಳೆ ಹುಡುಗಿನ ಹುಡ್ಕೊಡಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ನಿಮ್ಮನ್ನ ಬೀಳ್ಕೊಡ್ತಾ ಇದೀನಿ. Thank you, thank you very much.